One minute sir, one minute.
Sir sir Delhi ಹೋಗಿದ್ರಿ ಸರ್, ಖರ್ಗೆ ಅವ್ರಿಗೆ ಭೇಟಿಯಾಗಿದ್ರಿ, ಏನು ಹೊಸ ರಾಜ
ಈ ಈ ಕಾರ್ಯಕ್ರಮ ಗಡ್ಕರಿ ಅವ್ರನ್ನ ಕರ್ಕೊಂಡು ಬರ್ಲಿಕ್ಕೆ ಹೋಗಿದ್ದೀವಿ ಹೇಳಿ. ಹ್ಞೂ ಯಾವ್ದು ಖರ್ಗೆ ಅವ್ರು ನಮ್ಮ ವರಿಷ್ಠರು, ಅವ್ರು ಭೇಟಿ ಆಗಲೇಬೇಕು ಹೋದಾಗ.
ಯಾರು ಸರ್ ಖರ್ಗೆ ಅವ್ರನ್ನ ಭೇಟಿಯಾಗಿದ್ರಿ ಸರ್, ಏನು ಮತ್ತೆ ರಾಜ
ಭಾಳ ದಿವಸ ಭೇಟಿಯಾಗಿರಕ್ಕಿಲ್ಲ ಆಗಿದ್ದೀವಿ. ಸೊ ಅಷ್ಟೇ, ಅದೇನೇ ಭೇಟಿ ಸಹಜ ಭೇಟಿ ಅಷ್ಟೇ.
ಸರ್, ಏನಾದರೂ ಹೊಸ ರಾಜಕೀಯ ಸಂಚಲನ ಸೃಷ್ಟಿಯಾಗುವ ಸಾಧ್ಯತೆ ಸರ್ ರಾಜ್ಯದಲ್ಲಿ?
ಅಂಥದ್ದು ಯಾವುದೋ ಲಕ್ಷಣಗಳು ಕಾಣ್ತಾ ಇಲ್ಲ, ಹೇಳಿದ್ರಲ್ಲ, ಅಂಥ ಲಕ್ಷಣ ಇಲ್ಲ. ಸೊ ಹೊಸ ರಾಜಕೀಯ ಸಂಚಲನ ಆಗಲಿ, ಹೊಸ ರಾಜಕೀಯ ಬೆಳವಣಿಗೆ ನಮ್ಮ ರಾಜ್ಯದಲ್ಲಿ ನಡೆಯುವಂಥ ಲಕ್ಷಣಗಳು ನಮಗೇನು ಕಂಡು ಬರ್ತಾ ಇಲ್ಲ.
ಸರ್, ಯಾಕೋ ಮುಖ್ಯಮಂತ್ರಿ ಮೇಲೆ ಸಾಕಷ್ಟು ಒತ್ತಡ ಬರ್ತಿರುವಂಥದ್ದು ಸರ್, ರಾಜೀನಾಮೆ ಕೊಡ್ಲೇಬೇಕು ಅನ್ನೋ ಒತ್ತಡವನ್ನ ವಿರೋಧ ಪಕ್ಷ ವಿರೋಧ ಏನಾದ್ರು ಹೈಕಮಾಂಡ್ದಿಂದ ಏನಾದ್ರು ಸೂಚನೆ
ಯಾರು ಯಾರು ಹಾಕ್ಯಾರ? ವಿರೋಧ ಪಕ್ಷದವ್ರು ಹಾಕಿದಾರೆ ಅವ್ರು. ಹೈಕಮಾಂಡ್ ನಮ್ಮ ಪಕ್ಷದಿಂದ ಯಾವುದೇ ಇಲ್ಲ. ಅದು ವಿರೋಧ ಪಕ್ಷದಲ್ಲಿ ಎರಡು ಮೂರು ತಿಂಗಳಿಂದ ಹೇಳ್ತಿದ್ದಾರೆ, ಇವತ್ತಲ್ಲ. ಸೊ ಹೇಳಿ ಹೇಳ್ತಾರೆ. ಸೊ ನಾವು ಕಾನೂನು ರೀತಿ ಹೋರಾಟ ಮಾಡೋಣ ಅಂತ ನಿರ್ಧಾರ ಮಾಡಿದ್ದೀವಿ.
ಈಗಾಗಲೇ ಸರ್ ಇಡಿ ಕೂಡ ಪ್ರಕರಣ ದಾಖಲಿಸಿಕೊಂಡಿರುವಂಥದ್ದು
ಮಾಡಿದ್ರೆ ಮಾಡಲಿ, ಮಾಡಲಿಕ್ಕೆ ಏನು ತೊಂದರೆ ಇಲ್ಲ, ಮಾಡ್ಬೋದು. ಅವರು ಕೂಡ ಮಾಡಲಿಕ್ಕೆ ಅದಕ್ಕಾದ್ರೆ ಮಾಡಲಿ, ಸತ್ಯಾಂಶ ಹೊರಗೆ ಬರ್ತದೆ.
ಸರ್. ಇನ್ನು ಇನ್ನೊಂದು ಸರ್, ಇವಾಗ ಪಿ ರಾಜೀವ್ ಅವರು ನಿನ್ನೆ ಪತ್ರಿಕಾಗೋಷ್ಠಿ ನಡೆಸಿದ ಬೆಳಗಾವಿಯಲ್ಲಿ, ಬೆಳಗಾವಿಯ ಸಚಿವರೊಬ್ಬರು ಭೂ ಕಬಳಿಕೆ ಮಾಡಿದ್ದಾರೆ, ಅವನ್ನೆಲ್ಲ ಬ ಅವ್ರ ವಿರುದ್ಧ ಕೂಡ ಪ್ರಕರಣ ದಾಖಲು ಮಾಡ್ತೀವಿ ಅನ್ನೋ ಮಾತುಗಳನ್ನ ಹೇಳಿದ್ದಾರೆ.
ಹೇಳ್ಬೇಕಲ್ಲ ಯಾರು ಏನು ಎಲ್ಲಿ ಅಂತ ಹೇಳಿದಾಗ ಮುಂದೆ ಅದಕ್ಕೆ ಹೇಳಲಿಕ್ಕೆ ಆಗ್ತದೆ. ಇನ್ನೂ ಅದು ಅರ್ಧ ಇದೆ, ಅವ್ರನ್ನ ಪೂರ್ಣ ಹೇಳಿದಾಗ ಪೂರ್ಣ ಪ್ರಮಾಣದ ಪ್ರತಿಕ್ರಿಯೆ ನಾವು ಕೊಡ್ತೀವಿ.
ಚಲೋ
ಎಲ್ಲಿ ಎಲ್ಲಿ ಎದ್ದೇ ಇಲ್ಲ, ಎಲ್ಲಿದೆ?
ಕೆಲವೊಂದು ಜನ ಹೇಳ್ತಿದ್ದಾರೆ ಸರ್, ಸತೀಶ್ ಜಾರ್ Satish Jarkiholi ಅವ್ರು ಆಗ್ಬೇಕು ನಮ್ಗೆ ಸಿ ಎಂ ಅಂತ.
ಏ ಎದ್ದೇ ಇಲ್ಲ, ಯಾವುದೂ ಎದ್ದೇ ಇಲ್ಲ, ಯಾರು ಎದ್ದೇ ಇಲ್ಲ, ದಲಿತ ಅಂತ ಏನಿಲ್ಲ,
ಟ್ರೋಲ್ ಆಗ್ತಾ ಇದೆ ಸರ್.
Sir, ಅರ್ಧ ಗಂಟೆ ಖರ್ಗೆ ಅವ್ರ ಜೊತೆ ಅರ್ಧ ಗಂಟೆ ಎಲ್ಲ ಚರ್ಚೆ ಮಾಡಿದ್ರ ಅಂತ.
ಏನೇನಿಲ್ಲ. ಅರ್ಧ ಗಂಟೆ ಒಂದು ಗಂಟೆ ಕೂತಿದ್ದೀವಿ, ಚರ್ಚೆ ಮಾಡಿದ್ದೀವಿ ಅಷ್ಟೇ, ಚರ್ಚೆ ಮಾಡಿದ್ದೀವಿ.
ಹಾಂ, ಅದು ಮೂಡ ಹಗರಣ ಬಗ್ಗೆನೂ ಚರ್ಚೆ ಮಾಡಿದ್ರ ಅಂತಂದು.
ಯಾವುದಿಲ್ಲ, ಯಾವುದೇ ಹಗರಣ ಇಲ್ಲ. ರಾಜಕೀಯ ನಮ್ಮ ಕೆಲವು ಸಮಸ್ಯೆಗಳನ್ನು ಚರ್ಚೆ ಮಾಡಿದ್ವಿ ಅಷ್ಟೇ.
ಅಲ್ಲ, ದಲಿತ ಸಿ ಎಂ ಕೂಗು ಬರ್ತಾ ಇದೆ ಸರ್ ರಾಜ್ಯದಲ್ಲಿ.
ಇಲ್ಲ ಇಲ್ಲ ಇಲ್ಲ, ಯಾವುದು
ಸರ್, ಮತ್ತೆ ಸಾಮಾಜಿಕ ಜಾಲತಾಣ ಟ್ರೋಲ್ ಆಗ್ತಾ ಇದೆ ಸರ್.
ಮಾಡೋರು ಮಾಡೋರು ಅದಕ್ಕೇನು ಫ್ರೀಯಾಗಿ ಮಾಡ್ತಾರೆ, ಅದೇನು ಅದಕ್ಕೇನು ದುಡ್ಡು ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ. ಟ್ರೋಲ್ ಆಗೇ ಆಗ್ತದೆ, ಅವ್ರವ್ರ ಅಭಿಮಾನಿಗಳು ಮಾಡ್ತಾರೆ.
ತಮ್ಮ ಹೆಸರು ಭಾಳ ಕೇಳಿ ಬರ್ತಾ ಇದೆ ಈಗ.
ಅದಕ್ಕೂ ಈ ಬದಲಾವಣೆಗೆ ಏನೂ ಸಂಬಂಧ ಇಲ್ಲ. Thank you.
ಚಲೋ, thank you.